ಹುಡ್ತಾ ಹುಡ್ತಾ ಅಣ್ತಮ್ಮಂದಿರು, ಬೆಳಿತಾ ಬೆಳಿತಾ ದಾಯಾದಿಗಳು ಅನ್ನೋ ಗಾದೆ ಇದೆ. ಮೈಸೂರು ಜಿಲ್ಲೆಯ ಆನಂದೂರು ಗ್ರಾಮದ ಮಹೇಶ್ ಮತ್ತು ರವಿ ಅನ್ನೋರಿಗೆ ಅಕ್ಷರಶಃ ಅನ್ವಯ ಆಗುತ್ತೆ. ಕೇವಲ ಆರು ಗುಂಟೆ ಜಮೀನಿನ ಕುರಿತು ಶುರುವಾದ ವಿವಾದ ಕೊಲೆಯಲ್ಲಿ ಅಂತ್ಯ ಆಗಿದೆ. ಅಂತ್ಯಕಾಲದಲ್ಲಿ ಅಪ್ಪನಿಗೆ ಆಸರೆಯಾಗಬೇಕಿದ್ದ ಇಬ್ಬರು ಮಕ್ಕಳಲ್ಲಿ ಒಬ್ಬ ಮೃತಪಟ್ಟಿದ್ರೆ ಇನ್ನೊಬ್ಬ ಜೈಲು ಪಾಲಾಗಿದ್ದಾನೆ. ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಮಚ್ಚಿನೇಟು ಬೀಸಿದ ಕಾರಣಕ್ಕೆ ರಕ್ತದ ಮಡುವಿನಲ್ಲಿ ಬಿದ್ದಿರೋ ವ್ಯಕ್ತಿ, ತಂದೆಯ ಸಾವಿನ ವಿಚಾರ ತಿಳಿದು ಗೊಳೋ ಅಂತ ಅಳುತ್ತಿರೋ ಮಗಳು, ಮಚ್ಚು ಬೀಸಿದವನ ಕೃತ್ಯದಿಂದ ಕಂಗಾಲಾಗಿ ರೋದಿಸುತ್ತಿರೋ ಸಂಬಂಧಿಕರು. ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಮೈಸೂರು ತಾಲೂಕಿನ ಆನಂದೂರು ಗ್ರಾಮದಲ್ಲಿ. ಇದಕ್ಕೆಲ್ಲ ಕಾರಣವಾಗಿರುವುದು ಕೇವಲ ಆರೇ ಆರು ಗುಂಟೆ ಜಮೀನು ವಿವಾದ. ಈ ಫೋಟೋದಲ್ಲಿರೋ ವ್ಯಕ್ತಿಯ ಹೆಸರು ಮಹೇಶ್. ಮೈಸೂರು ತಾಲೂಕಿನ ಆನಂದೂರು ಗ್ರಾಮದ ನಿವಾಸಿ. ಕೃಷ್ಣೇಗೌಡ ಅನ್ನೋರ ದೊಡ್ಡ ಮಗ. ಈತನಿಗೆ ಲಕ್ಷ್ಮಿ ಅನ್ನೋರ ಜೊತೆ ಮದುವೆಯಾಗಿದ್ದು ಇಬ್ಬರು ಮಕ್ಕಳಿದ್ದಾರೆ. ಈತ ಆನಂದೂರು ಗ್ರಾಮದ ಹೊರವಲಯದಲ್ಲಿರೋ ತೋಟದ ಮನೆಯಲ್ಲಿ ವಾಸವಾಗಿದ್ದ. ತಂದೆ ಪತ್ನಿ ಜೊತೆಗೆ ಕೃಷಿ ಕೆಲಸ ಮಾಡಿಕೊಂಡು ಜೀವನ ಮಾಡಿಕೊಂಡು ನೆಮ್ಮದಿಯಾಗಿದ್ದ. ಆದರೆ ಆರೇ ಆರು ಗುಂಟೆ ಜಮೀನು ವಿವಾದ ಈತನ ಪಾಲಿಗೆ ಮೃತ್ಯು ಪಾಶವ. ಅಣ್ಣ ತಮ್ಮಂದಿರ ನಡುವೆ ಆರು ಗುಂಟೆ ಜಮೀನು ವಿವಾದ. ಜಮೀನು ಬರಸಿಕೊಂಡಿದ್ದಕ್ಕೆ ತಮ್ಮ ಬೀಸಿದ್ದ ಮಚ್ಚು. ಈ ಫೋಟೋದಲ್ಲಿರೋಣ ಹೆಸರು ರವಿ. ಇವನೇ ನೋಡಿ ಈ ಪ್ರಕರಣದ ವಿಲನ್. ಈತ ಬೇರಾರೂ ಅಲ್ಲ, ಮಹೇಶ್ ಅನ್ನೋರ ತಮ್ಮ, ಅಂದ್ರೆ ಕೃಷ್ಣೇಗೌಡರ ಎರಡನೇ ಮಗ. ಮಹೇಶ್ ಆನಂದೂರಿನ ಹೊರವಲಯದ ತೋಟದ ಮನೆಯಲ್ಲಿ ತಂದೆ ಪತ್ನಿ ಜೊತೆಗೆ ವಾಸವಾಗಿದ್ರು. ಈ ರವಿ ಆನಂದೂರು ಗ್ರಾಮದಲ್ಲಿ ವಾಸವಾಗಿದ್ದ. ಈತನಿಗೂ ಮದುವೆಯಾಗಿತ್ತು. ಇಬ್ಬರು ಸಹೋದರಿಯರಿಗೆ ಪಿತ್ರಾರ್ಜಿತವಾಗಿ ಮೂರು ಎಕರೆ ಜಮೀನು ಬಂದಿತ್ತು. ಇದರಲ್ಲಿ ಯಾವುದೇ ತಗಾದೆ ಇರಲಿಲ್ಲ. ಆದರೆ ತಂದೆ ಕೃಷ್ಣೇಗೌಡ ಕೆಲ ವರ್ಷಗಳ ಹಿಂದೆ ಸ್ವಯಾರ್ಜಿತವಾಗಿ ಆರು ಗುಂಟೆ ಜಮೀನು ಖರೀದಿಸಿದ್ರು. ಈ ಜಮೀನನ್ನ ಮಹೇಶ್ ಹೆಸರಿಗೆ ಬರೆಸಿದ್ರು. ಹೀಗೆ ಶುರುವಾದ ವಿವಾದ ಕೊಲೆಯಲ್ಲಿ ಅಂತ್ಯವಾಗಿದೆ ಅಂತ ಅವರ ಮಾವ ಹೇಳಿದ್ದಾರೆ.
ಅಕ್ಕನ ಮಕ್ಕಳೇ ಅವರು. ಅಕ್ಕನ ಮಕ್ಕಳ ಅದಕ್ಕೆ ನಮ್ಮ ಭಾವ ಅವರು ಎಲ್ಲೋ ಒಂದು ಆರು ಕುಂಟೆ ಜಾಗನ ಅವರು ಮ ಹಿರಿಯನಿಗೆ ಮಾಡಿಬಿಟ್ಟಿದ್ದಂಗೆ ಮಾಡ್ದಕ್ಕೆ ಯಾಕೆ ಅವ್ನು ಮಾಡಿದೆ ಅಂದ್ಬಿಟ್ಟು ನಿಮಗೆ ಇಬ್ಬರು ತೀರಿಸ್ತೀನಿ ಅಂತ ಇದು ಮಾಡಿದಾಗ ಬಂದು ಇಲ್ಲಿ ಅಲ್ಲಿ ನಮ್ಮ ಭಾವರು ಹೊಡೆದ್ಬಿಟ್ಟು ಇಲ್ಲಿ ಬಂದು ಅವನು ಇವನು ಮಾಡಿದ್ದಾರೆ.
ಅದು ಸಯಾದ ಅವನು ಸಯಾದ ನಮ್ಮ ಭಾವರಿಗೆ ಸಯಾದ ತಗೊಂಡಿದ್ದದ್ದು ಅವರು. ಎಲ್ಲ ಬೇರೆ ಬೇರೆ ಇದ್ದಿದ್ರು. ನ ಅಣ್ಣ ತಮ್ಮಂದಿರು ಇಬ್ಬರು ಬೇರೆಯೇ ಇದ್ದದ್ದು. ಸಣ್ಣಕ್ಕೆ ಅದೇ ಗದ್ದೆ ಮಾ ವಿಚಾರಣಕ್ಕೆ ಇವರು ಬಂದು ಅಲ್ಲಿಂದ ಹೆಂಗೆ ಮಾಡಿಕೊಟ್ಟೆ ಅನ್ನೋದು ಇದರಿಂದ ಇಲ್ಲಿ ಇದು ಮಾಡಿರೋದು. ಹ್ಞೂ ಮೊದಲಿಂದ ಗಲಾಟೆನೇ ಸ್ವಲ್ಪ ಅಣ್ಣ ತಮ್ಮಂದಿರು ಸ್ವಲ್ಪ ವೈರತ್ವ, ಅಪ್ಪನಿಗೆ ಹೊಡೆಯೋದು ಅವನಿಗೆ ಹೊಡೆಯೋದು ಎಲ್ಲ ಭಾಳ ಭಾಳ ಇದು ಮಾಡ್ತಿದ್ದ. ಈ ಈಗ ಹೊಡೆದ್ಬಿಟ್ಟು ಹೋಗೋನಲ್ಲ ಅವನು ಅವನ ಜೊತೆಲಿದ್ದರು. ಅವ ಹಿರಿ ಮಗನ ಜೊತೆಲೇ ಇದ್ದಿದ್ದು, ಅವನ ಜೊತೆಲೆ ಅವನಿಗೆ ಅದಕ್ಕೆ ಅದಕ್ಕೆ.
ಬೆಳ್ಳಂಬೆಳಗ್ಗೆ ತೋಟದ ಮನೆಗೆ ನುಗ್ಗಿದ್ದ ಕಿರಾತಕ ತಮ್ಮ. ಪ್ರತ್ಯಕ್ಷದರ್ಶಿಗಳು ನೋಡ ನೋಡುತ್ತಿದ್ದಂತೆ ಆಗಿತ್ತು ಹತ್ಯೆ. ಈ ಆರು ಗುಂಟೆ ಜಮೀನು ವಿಚಾರವಾಗಿ ಮಹೇಶ್ ಮತ್ತು ರವಿ ನಡುವೆ ಕೆಲ ತಿಂಗಳಿಂದ ವಿವಾದ ಶುರುವಾಗಿತ್ತು. ಇಬ್ಬರು ಎದುರು ಬದುರಾದಾಗ ಇದೇ ವಿಚಾರವಾಗಿ ಜಗಳ ಆಗ್ತಿತ್ತಂತೆ. ಆದರೆ ಸೆಪ್ಟೆಂಬರ್ ಒಂದರ ಸೋಮವಾರ ಅದೇನು ತೀರ್ಮಾನ ಮಾಡಿದ್ನೋ ಗೊತ್ತಿಲ್ಲ. ಬೆಳಗ್ಗೆ ಆರೂವರೆ ಹೊತ್ತಿಗೆ ಆನಂದೂರಿನಿಂದ ತನ್ನ ದ್ವಿಚಕ್ರ ವಾಹನದಲ್ಲಿ ಅಣ್ಣನಿದ್ದ ತೋಟದ ಮನೆ ಬಳಿ ಬಂದಿದ್ದ. ಅಲ್ಲಿ ತನ್ನ ಗಾಡಿ ನಿಲ್ಲಿಸಿ ಮನೆಗೆ ಎಂಟ್ರಿ ಕೊಟ್ಟಿದ್ದ. ಪ್ರತ್ಯಕ್ಷದರ್ಶಿಗಳು ಏನಾಗ್ತಿದೆ ಅಂತ ತಿಳಿದುಕೊಳ್ಳೋ ಹೊತ್ತಿಗೆ ಅಣ್ಣನ ಮೇಲೆ ಮಚ್ಚು ಬೀಸಿದ್ದ ಕಿರಾತಕ ರವಿ ಆತನ ಪ್ರಾಣ ಪಕ್ಷಿ ಹಾರಿ ಹೋಗುವಂತೆ ಮಾಡಿದ್ದ ಅಂತ ಪ್ರತ್ಯಕ್ಷದರ್ಶಿ ಮಂಗಳಮ್ಮ ಹೇಳ್ತಾರೆ.
ಅಲ್ಲಿ ದನ ಕಟ್ಟಾಕಕ್ಕೆ ಅಂದ್ಬಿಟ್ಟು ಹೋದೆ. ಹೋಗ್ಬಿಟ್ಟು ನಾನು ಮೇ ಕೆಳಗಡೆ ದನ ಕಟ್ಟಾಕ್ಬಿಟ್ಟು ಹಿಂಗೆ ಮೇಕ್ ಬರ್ಬೇಕಾದ್ರೆ ಆಲೇ ಸ್ಕೂಟ್ರ್ ನಿಲ್ಲಿಸ್ಬಿಟ್ಟು ಒಳಗಡೆ ಹೋಗಿ ಹೊಡೆದ್ಬಿಟ್ಟು ಆಗಲೇ ಈಚೆಗೆ ಬಂದಿದ್ದರು. ಆಗ ನಾನು ಓಡಿದೆ, ಅವಳು ನಮ್ಮ ಮಾರ್ಗಿತಿ ಕೂಗ್ಕೊಂಡ್ಲು ಮಂಗಳಕ್ಕ ಮಂಗಳಕ್ಕ ಅಂತ. ಆಗ ಓಡಿದೆ. ಓಡಿದ ತಕ್ಷಣ ನೀನು ಹಿಂಗೆ ಹೊಂಟೋಗವ ಈ ಕಡೆಯಿಂದ ಅಂದೆ. ಅವಳು ಪಾಪ ಈ ಕಡೆಗೆ ಹೊಂಟೋದ್ಲು. ಆಲೇ ಅವನು ಹೊಡೆದ್ಬಿಟ್ಟಿದ್ದ. ಆಗ ನಾನು ಹೋಗಿ ಒಳಗಡೆಗೆ ನೋಡ್ಬಿಟ್ಟು ಒಂಚೂರು ನೀರು ಬಿಟ್ಟೆ ಸರ್ ಬಾಯಿಗೆ. ಹ್ಞೂ ಇಲ್ಲ, ಹೊರ್ಟೋಗಿದ್ರು ಅವ್ರು ಆಲೇ ಹೊರ್ಟೋಗಿದ್ರು ಅಷ್ಟೇ ಸರ್. ಮಚ್ಚು ಏನು ಅಂತ ಗೊತ್ತಿಲ್ಲ ಸರ್.
ಊರವರ ಸಲಹೆ ಪಾಲಿಸಿದ್ದ ಹಿರಿಯ ಪುತ್ರ ಮಹೇಶ ತಂದೆಯನ್ನು ಕರೆತಂದು ಮನೆಯಲ್ಲಿಟ್ಟುಕೊಂಡ ಪುತ್ರ. ಮಹೇಶ್ ಮತ್ತು ರವಿಯ ತಂದೆ ಕೃಷ್ಣೇಗೌಡ ಇಬ್ಬರು ಪುತ್ರರ ಸಹವಾಸವೇ ಬೇಡ ಅಂತ ಅವರ ಮಗಳ ಮನೆಯಲ್ಲಿದ್ರಂತೆ. ಆದರೆ ಒಂದು ವರ್ಷದ ಕೆಳಗೆ ಅವರು ತಂದೆಯನ್ನ ಹೊರಹಾಕಿದ್ರಂತೆ. ಇದರಿಂದ ಅನಾಥರಾಗಿದ್ದ ಕೃಷ್ಣೇಗೌಡ ಅವರಿವರ ಮನೆಯಲ್ಲಿ ಮಲಗುತ್ತಿದ್ರಂತೆ. ಈ ವೇಳೆ ಊರಿನವರು ಮಹೇಶನಿಗೆ ಸಲಹೆ ನೀಡಿದ್ದಾರೆ. ಹಿರಿಯ ಮಗ ತಂದೆಯ ಕಷ್ಟ ಸುಖ ನೋಡಿಕೊಳ್ಳಬೇಕು ಅಂತ ಕಿವಿಮಾತು ಹೇಳಿದ್ರು. ಈ ವೇಳೆ ತಂದೆಯ ಉಸಾಬರಿಯೇ ಬೇಡ ಅಂತ ಮಹೇಶ್ ನಿರಾಕರಿಸಿದ್ರಿಂದ, ಆದರೆ ಊರಿನ ಅಷ್ಟು ಜನ ನೀಡ್ತಿರೋ ಸಲಹೆ ತಳ್ಳಿ ಹಾಕೋದು ಬೇಡ ಅಂತ ಮಹೇಶ್ ತಮ್ಮ ತಂದೆಯನ್ನ ಕರೆತಂದು ಮನೆಯಲ್ಲಿಟ್ಟುಕೊಂಡಿದ್ರು ಅಂತ ಅವರ ಅತ್ತೆ ವರಲಕ್ಷ್ಮಿ ಹೇಳ್ತಾರೆ.
ಆಲೆ ಹತ್ತು ವರ್ಷದಿಂದ ಗಲಾಟೆ ಮಾಡ್ತಿದ್ರು. ಗಲಾಟೆ ಮಾಡಿದಾಗಲೂ ನಾವು ಬಂದು ಕೇಳಿರಲಿಲ್ಲ.
ಒಂದ್ಸಲ ಆಸ್ತಿ ವಿಚಾರಕ್ಕೆ ಹೊಡೆದಿದ್ರು. ಹೊಡೆದು ನನ್ನ ಮಗಳಿಗೂ ಕೆಪಾಲ್ ಕೊಡ್ದು, ನನ್ನ ಅಳಿಯನಿಗೆ ಕೈಯೆಲ್ಲನೂ ಕಚ್ಚಿ, ನನ್ನ ಅಳಿಯನ್ನೆಲ್ಲ ಕೊಲೆ ಮಾಡಿ ಹೊಡೆದು ಬಡ್ದು ಇದು ಮಾಡಿದರು. ನಮ್ಮೂರ ಸತ್ಯನಾರಾಯಣೇಗೌಡರು ಇಲ್ವಾಲ್ದಲ್ಲಿ ಮುತ್ಲಿಕೆ ಮಾಡಿಸಿದ್ರು. ಮುತ್ಲಿಕೆ ಮಾಡಿಸಿ ಅವ್ರ ತಂಟೆ ನಿಮಗೆ ಬೇಡಿ, ನಿಮ್ಮ ತಂಟೆ ಅವ್ರಿಗೆ ಬೇಡಿ ಅಂತ ಹೇಳಿದ್ರು. ಹೇಳಿದ್ಮೇಲೆ ಇವರು ಸುಮ್ಮನಿದ್ರು. ಅವಾಗ್ಲಿಂದಲೂ ಅಕ್ಕಕ್ಕ ಅಕ್ಕಕ್ಕೆ ಜಗಳ ಮಾಡ್ತಲೇ ಇದ್ದರು. ಅವ್ರು ಆ ತಮ್ಮನೇ ಗಲಾಟೆ ಮಾಡ್ತಿದ್ದರು. ಆಮೇಲೆ ಅಪ್ಪನೂ ಗಲಾಟೆ ಮಾಡ್ತಿದ್ರು ನಮ್ಮ ಅಳಿಯನ ಮೈಯಿನ ಮೇಲೆ. ಆಮೇಲೆ ಅವರು ಹೋಗಿ ಅವ್ರ ತಾಯಿ ಮಗಳ ಮನೆಗೆ ಸೇರ್ಕಂದ್ರು. ಗಂಡ ಹೆಂಡ್ತಿ ಹೋಗಿ ಸೇರ್ಕಂದ್ರು. ಗಂಡ ಹೆಂಡ್ತಿ ಸೇರ್ಕಂದ್ಮೇಲೆ ಈಗ ವಯ್ಯನ ಒಂದೂವರೆ ವರ್ಷದಲ್ಲಿ ಓಡಿಸ್ಬಿಟ್ರು ಅವರು. ಮಗಳ ಮನೆಯಿಂದ ಓಡಿಸ್ಬಿಟ್ರು. ಓಡಿಸ್ಬಿಟ್ಮೇಲೆ ಎಲ್ಲ ಜನಗಳು, ಊರು ಜನಗಳೆಲ್ಲ ಹೇಳಿ, ಅಪ್ಪ ನೀನು ಇರ್ಸ್ಕೊ, ಹಿರಿ ಮಗನಾಗಿದೆಯೇ, ಹಿರಿ ಸೊಸೆಯಾಗಿದೆ ಲಕ್ಷ್ಮಿ ಇರ್ಸ್ಕೊ, ನೀನು ಹಿರಿ ಮಗನಾಗಿದೆಯೇ, ನೀನೇ ಇಟ್ಟಾಕ್ಬೇಕನಪ್ಪ ಅವ್ನಿಗೆ, ಇನ್ಯಾರಪ್ಪ ಹಾಕೋರು, ಅವನು ಮನೆ ಮನೆ ಅಲಿತಾನೆ ಅಂತ ಹೇಳಿದ್ದು ನಿಜ. ಹೇಳೋದಕ್ಕೆ ನನ್ನ ಅಳಿಯ ಬ್ಯಾಡಿ ಅಂತ ಹೇಳಿದ್ರು. ಆ ಚೀತ್ಲ ಜನಗಳು, ಇಲ್ಲ ಅಪ್ಪ ನೀನು ಸೇರಿಸ್ಕೋಬೇಕು ಮಹೇಶ, ನೀನು ಹಿರಿಯನಾಗಿದೆಯೇ, ನೀನೇ ಸೇರಿಸ್ಕೋಬೇಕು, ನೀನು ಮಾಡಿಕ್ಕಿಲ್ಲ ಅಂದರೆ ಇನ್ಯಾರಪ್ಪ ಮಾಡೋರು ಅಂತ ಹೇಳಿ ನನ್ನ ಅಳಿಯನ ಜೊತೆಗೆ ಸೇರ್ಸಿ ನಿಜ ಅವರು.
ಆಸ್ಪತ್ರೆಯಲ್ಲಿದ್ದ ತಂದೆಯ ಆರೈಕೆ ಮಾಡಿದ್ದ ಮಗ ಸೊಸೆ. ಮಗ ಸೊಸೆಯ ಸೇವೆಗೆ ಮೆಚ್ಚಿ ಜಮೀನು ಕೊಟ್ಟಿದ್ದ ತಂದೆ. ಮಹೇಶ್ ಅವರ ತಂದೆ ಕೃಷ್ಣೇಗೌಡ ಅವರಿವರ ಮನೆಯಲ್ಲಿ ಆಶ್ರಯ ಪಡೆಯುತ್ತಿದ್ರು. ಕೊನೆಗೆ ಅವರ ಆರೋಗ್ಯ ಕೈಕೊಟ್ಟ ಕಾರಣಕ್ಕೆ ಅವರನ್ನ ಆಸ್ಪತ್ರೆಗೆ ಸೇರಿಸಿದ್ರಿಂದ ಈ ವೇಳೆ ಮಹೇಶ್ ಆಸ್ಪತ್ರೆಗೆ ತೆರಳಿ ತಂದೆಯ ನೋವಿನಲ್ಲಿ ಭಾಗಿಯಾಗಿದ್ರಂತೆ. ನಾನಿದ್ದೇನೆ, ನೀನು ಧೈರ್ಯವಾಗಿರುವಂತ ಹೇಳಿದ್ರಂತೆ. ಇದರ ನಡುವೆ ಕೃಷ್ಣೇಗೌಡ ಪಾರ್ಶ್ವವಾಯುವಿಗೆ ತುತ್ತಾಗಿದ್ರಂತೆ. ಇದಾದ ಬಳಿಕ ಮಗ ಮಹೇಶ್ ಸೊಸೆ ಲಕ್ಷ್ಮಿ ಅವರ ಆರೈಕೆ ಮಾಡಿದ್ರಂತೆ. ಈಗ ತನ್ನ ಕಷ್ಟ ಸುಖ ನೋಡಿಕೊಳ್ತಿರೋ ತನ್ನ ಹಿರಿಯ ಮಗನಿಗೆ ಆರು ಗುಂಟೆ ಸೇರಬೇಕು ಅಂತ ವಿಲ್ ಮಾಡಿದ್ರು ಅಂತ ಅವರ ಅತ್ತೆ ವರಲಕ್ಷ್ಮಿ ಹೇಳ್ತಾರೆ.
ಆಯಿತು ಅಪ್ಪ, ನಾನು ಇವನಿ ನನ್ಗೆ ಏದಾಕ್ತೀನಿ ನಿನಗೆ ಬಪ್ಪ ಅಂತ ಅವ್ರ ಅಪ್ಪನ ಕರೆದ್ರು. ಮಗಳು ಅಳಿಯನು ಕರೆದ್ರು. ಕರೆದಕ್ಕೆ ಆ ವಯ್ಯ ಬಂದು ಅಲ್ಲಿ ಇಲ್ಲಿ ಇದ್ದನು ಬಂದು ಸೇರ್ಕಂಡ. ಬೇರೆ ಬೇರೆ ಮನೇಲೆಲ್ಲ ಇಟ್ಟುಣ್ಕಂಡು ಮನೆ ಕತ್ತಿದ. ಮನೆ ಕತ್ತಿದನು ಬಂದು ಸೇರ್ಕಂಡ. ಸೇರ್ಕಂಡ್ಮೇಲೆ ವಯ್ಯಂಗೆ ಲಕ್ಕು ಹೊಡೆಯಿತು. ಲಕ್ಕು ಹೊಡೆದ್ಮೇಲೆ ನನ್ನ ಅಳಿಯ ಔಷಧಿ ಕೊಡಿಸಿ ಎಲ್ಲನೂ ಆ ವಯ್ಯನ್ಗೆ ನ್ಯಾರ ಮಾಡಿ ಆವಾಗಲಿಂದ ಆ ವಯ್ಯನ್ಗೆ ಇಟ್ಟಿಕಂದು ಬಟ್ಟೆ ಒಕ್ಕಂದಿದ್ಲು ನನ್ನ ಮಗಳು. ಆ ವಯ್ಯ ಏನು ಮಾಡ್ದ, ಇವನು ಕಿರಿ ಮಗನಾಗಿ ನನಗೆ ಒಂದು ತುತ್ತು ಇಟ್ಟಿಕ್ ನಿಲ್ವಲ್ಲ, ನನಗೆ ಒಂದು ಚೊಂಬು ನೀರು ನಿಲ್ವಲ್ಲ ಎಲ್ಲ ಹೇಳಿದ್ರು. ಅವರಪ್ಪ ಅವರಮ್ಮಂಗೆ, ಮತ್ತು ನಿಮ್ಮ ಅಪ್ಪನಿಗೆ ಮಾಡಪ್ಪ ರವಿ, ಯಾಕಪ್ಪ ಬಿಟ್ಟುಟ್ಟಿಯೇ ಮಾಡಪ್ಪ ಅಂತ ಕೇಳಿದ್ರು. ಕೇಳತ್ಕಂದ್ರು, ನಾನು ಯಾಕೆ ಮಾಡಲಿ ಅವನಿಗೆ, ನಾನು ಮಾಡಲ್ಲ, ಯಾಕೆ ಮಾಡಾನೆ, ಯಾಕೆ ಬಿಡೋನೆ ಬೋಳಿ ಮಗನಿಗೆ ಅಂತ ಇವನು ಬೋದ. ಬೋದಕ್ಕೆ ಅವಯ್ಯ ಏನು ಮಾಡ್ದ, ಈಗ ಹೋಗಿ ಆರೂವರೆ ಕುಂಟೆ ಆಸ್ತಿಯ ನಮ್ಮ ನನ್ನ ನನ್ನ ಮಗಳು, ನನ್ನ ಅಳಿಯಮ್ಮ, ನನ್ನ ಮಗ, ಹಿರಿ ಮಗ, ನನ್ನ ಸೊಸೆ ಇಟ್ಟಿಕಂದು ಬಟ್ಟೆ ಒಕ್ಕಂದವ್ರೆ, ಈ ಆಸ್ತಿ ನನ್ನ ಅಳಿಯನ್ಗೆ ಸಲ್ತಕ್ಕದ್ದು ಆರೂವರೆ ಕುಂಟೆ, ನನ್ನ ಸೊಯರ್ಜಿತ್ತು ಸಂಪಾದನೆ ಮಾಡಿರೋ ಆಸ್ತಿ ನನ್ನ ಮಗನಿಗೆ ಹೊರತು ಯಾರಿಗೂ ಇಲ್ಲ ಅಂತ ಮಾಡಿಕೊಟ್ರಂತೆ.
ವಿಲ್ ಬರೆದಿಟ್ಟಿದ್ದ ವಿಚಾರ ಗೊತ್ತಾಗಿ ವ್ಯಾಘ್ರನಾಗಿದ್ದ ಕಿರಿಮಗ. ಆಸ್ತಿಯ ಆಸೆಗಾಗಿ ಅಣ್ಣನ ಪಾಲಿಗೆ ಯಮನಾದ ತಮ್ಮ. ತಮ್ಮ ದೇಖರೇಖಿ ನೋಡಿಕೊಳ್ತಿದ್ದ ಹಿರಿಯ ಮಗ ಮಹೇಶನ ಹೆಸರಿಗೆ ತಂದೆ ಕೃಷ್ಣೇಗೌಡ ಆರು ಗುಂಟೆ ಜಮೀನು ಸೇರಬೇಕು ಅಂತ ವಿಲ್ ಬರೆದಿಟ್ಟಿದ್ರು. ನಾಲ್ಕು ದಿನಗಳ ಹಿಂದೆ ಈ ವಿಚಾರ ರವಿಗೆ ಗೊತ್ತಾಗಿತ್ತಂತೆ. ಯಾವಾಗ ವಿಲ್ ಬರೆದಿಟ್ಟಿರೋ ವಿಚಾರ ಗೊತ್ತಾಯ್ತು, ರವಿ ಫುಲ್ ರಾಂಗ್ ಆಗಿದ್ದ. ಕೇವಲ ರಾಂಗ್ ಆಗಿದ್ದು ಮಾತ್ರವೇ ಅಲ್ಲ, ತನ್ನ ತಾಯಿಯ ಬಳಿ ಜಗಳ ತೆಗೆದಿದ್ದಂತೆ. ಆಗ ಅವರ ತಾಯಿ, ನೀನು ನಿನ್ನ ತಂದೆಯ ಯೋಗಕ್ಷೇಮ ನೋಡಿಕೊಂಡಿದ್ರೆ ನಿನಗೆ ಜಮೀನು ಬರೆದು ಕೊಡ್ತಿದ್ರು, ನೀನು ಆ ಕೆಲಸ ಮಾಡಿಲ್ಲ, ನಿನ್ನ ಅಣ್ಣ ಆ ಕೆಲಸ ಮಾಡಿದ್ದಾನೆ, ಹೀಗಾಗಿ ಆತನಿಗೆ ಬರೆದಿದ್ದಾರೆ, ಬೇಕಿದ್ರೆ ನೀನೇ ಹೋಗಿ ನಿಮ್ಮಪ್ಪನನ್ನ ಕೇಳು ಅಂತ ಹೇಳಿದ್ರಂತೆ. ಇದರಿಂದ ರೊಚ್ಚಿಗೆದ್ದ ತಮ್ಮ ಅಣ್ಣನ ಮೇಲೆ ಮಚ್ಚು ಬೀಸಿ ಅವನ ಪ್ರಾಣ ತೆಗೆಯೋ ಕೆಲಸ ಮಾಡಿದ್ದಾನೆ. ಆತನ ಪಾಲಿನ ಯಮನಾಗಿ ಬದಲಾಗಿದ್ದಾನೆ.
ಮಾಡಿಕೊಟ್ಮೇಲೆ ಈಗೆಲ್ಲ ಒಂದು ನಾಲ್ಕು ದಿವಸದಲ್ಲಿ ಇವ್ರಿಗೆ ಗೊತ್ತಾಯ್ತಂತೆ. ಇವ್ರಿಗೆ ಗೊತ್ತಾಯ್ತಂತೆ. ಗೊತ್ತಾದ್ಮೇಲೆ ಹೋಗಿ ಅವ್ರ ತಾಯಿನ ಜೊತೆಲಿ ಗಲಾಟೆ ಮಾಡ್ತಿದ್ರಂತೆ ಅವರು. ಗಲಾಟೆ ಮಾಡ್ತಿದ್ದಾಗ ಅವ್ರ ಅಮ್ಮ ಹೇಳಿದ್ರಂತೆ, ಓ ಮಾಡಿಕೊಟ್ಟಾನೆ ಏನು ಮಾಡಬೇಕು, ನೀನು ಇಟ್ಟು ನೀನು ನೀನು ಬಟ್ಟೆ ಒಗ್ದು ಇಟ್ಟಿಕ್ಕಿದ್ರೆ ಅವನ್ಯಾಕೆ ಮಾಡಿಕೊಡ್ತಿದ್ದ, ಅದರಿಂದ ಅವ್ನು ಮಾಡಿಕೊಟ್ಟ, ಯಾಕೆ ನೀನು ಹಿಂಗಾಡಿಯೇ ಹೋಗು ಅಂತ ಅವ್ರ ಅಪ್ಪ ಅವರಮ್ಮ ಹೇಳಿದ್ದು ನೀ ಅವರಮ್ಮ ಹೇಳಿದ್ರಂತೆ.
ಒಟ್ನಲ್ಲಿ ಕೇವಲ ಆರೇ ಆರು ಗುಂಟೆ ಜಮೀನಿನ ವಿಚಾರವಾಗಿ ಅಣ್ಣ ತಮ್ಮಂದಿರ ನಡುವೆ ವಿವಾದ ಶುರುವಾಗಿತ್ತು. ಇದನ್ನ ಕೂತು ಬಗೆಹರಿಸಿಕೊಂಡಿದ್ರೆ ಮುಗಿತಿತ್ತು. ಇಲ್ಲವೇ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿ ಅಕ್ರಮವಾಗಿ ಜಮೀನು ಬರ್ಸ್ಕೊಂಡಿದ್ದಾನೆ ಅಂತ ಜಮೀನು ಹಕ್ಕು ಪಡೆಯಬಹುದಿತ್ತು. ಇದೆಲ್ಲವನ್ನ ಬಿಟ್ಟು ಕಾನೂನು ಕೈಗೆತ್ತಿಕೊಂಡ ತಮ್ಮ ಅಣ್ಣನ ಪಾಲಿಗೆ ಯಮನಾಗಿದ್ದು ಮಾತ್ರ ವಿಪರ್ಯಾಸವೇ ಸರಿ. ಇದಾಗಿತ್ತು ಹೊತ್ತಿನ ವಿಶೇಷ. ನೋಡ್ತಾ ಇರಿ, ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.